ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೆ, 12 ವರ್ಷಗಳ ನಂತರ ಸದ್ದಾಂ ಹುಸೇನ್ರ ಗೋರಿಯನ್ನು ತೆರೆದಾಗ ಅದರೊಳಗೆ ಕಂಡ ಅದ್ಭುತವಾದ ದೃಶ್ಯವು ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ಇರಾಕ್ನ ಮಾಜಿ ಅಧ್ಯಕ್ಷ ಸದ್ದಾಂ ಹುಸೇನ್ರ ಗೋರಿಯನ್ನು ವರ್ಷಗಳ ನಂತರ ತೆರೆಯಲಾಯಿತು. ಕಳೆದ 2 ಶತಮಾನಗಳಲ್ಲಿ ಇಸ್ಲಾಂಗೆ ವಿರುದ್ಧವಾಗಿ ಹೋರಾಡಿದ ಶಕ್ತಿಗಳ ವಿರುದ್ಧ ಎದ್ದು ನಿಂತ ಇಬ್ಬರು ಮುಸ್ಲಿಂ ನಾಯಕರು ಉದಯಿಸಿದರು. ಅವರು ಇಸ್ಲಾಂನ ಶತ್ರುಗಳನ್ನು ನೇರವಾಗಿ ಸವಾಲು ಮಾಡಿದರು, ಅವರ ಎಲ್ಲ ತಂತ್ರಗಾರಿಕೆಗಳನ್ನು ವಿಫಲಗೊಳಿಸಿದರು. ಒಬ್ಬರು ಸುಲ್ತಾನ್ ಅಬ್ದುಲ್ ಹಮೀದ್. ಅವರ ಬುದ್ಧಿಶಕ್ತಿಯಿಂದಾಗಿ ಮತ್ತು ಇಸ್ಲಾಂಗೆ ಇದ್ದ ದೃಢವಾದ ಬದ್ಧತೆಯಿಂದಾಗಿ ಇಸ್ಲಾಂನ ಶತ್ರುಗಳು ಅವರನ್ನು ಅತಿದೊಡ್ಡ ಬೆದರಿಕೆ ಎಂದು ಪರಿಗಣಿಸಿದರು. ಎರಡನೇ ವ್ಯಕ್ತಿ ಇರಾಕ್ನ ಮಾಜಿ ಅಧ್ಯಕ್ಷ ಸದ್ದಾಂ ಹುಸೇನ್. ಅರಬ್ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ನಾಯಕನಾಗಿದ್ದ ಸದ್ದಾಂ ಹುಸೇನ್ರನ್ನು ಒಂದು ಯೋಜಿತ ಷಡ್ಯಂತ್ರದ ಮೂಲಕ ಬಲೆಗೆ ಬೀಳಿಸಿ ಗಲ್ಲಿಗೇರಿಸಲಾಯಿತು. ಆದರೆ ಸುಮಾರು 12 ವರ್ಷಗಳ ನಂತರ ಅವರ ಗೋರಿಯನ್ನು ತೆರೆದಾಗ ಅಲ್ಲಿ ಕಂಡ ದೃಶ್ಯವನ್ನು ಈ ವಿಡಿಯೋದಿಂದ ನೀವು ತಿಳಿಯಬಹುದು. ಸುಲ್ತಾನ್ ಅಬ್ದುಲ್ ಹಮೀದ್ರಂತೆ ಸದ್ದಾಂ ಹುಸೇನ್ ಕೂಡ ತಮ್ಮ ಜೀವನವಿಡೀ ಇಸ್ಲಾಂಗೆ ವಿರುದ್ಧವಾದ ಶಕ್ತಿಗಳ ವಿರುದ್ಧ ಹೋರಾಡಿದರು. ಆದರೆ ಸುಲ್ತಾನ್ ಅಬ್ದುಲ್ ಹಮೀದ್ರಂತೆ ಅವರು ಕೂಡ ತಮ್ಮ ಸ್ವಂತ ಜನರ ದ್ರೋಹದಿಂದಾಗಿ ಶತ್ರುಗಳ ಷಡ್ಯಂತ್ರಕ್ಕೆ ಬಲಿಯಾದರು. 2006 ಡಿಸೆಂಬರ್ 30ರಂದು ಸದ್ದಾಂ ಹುಸೇನ್ರನ್ನು ಗಲ್ಲಿಗೇರಿಸಲಾಯಿತು. ಅವರ ಗಲ್ಲು ಶಿಕ್ಷೆಯನ್ನು ಇಂಟರ್ನೆಟ್ನಲ್ಲಿ ಪ್ರಕಟಿಸಲಾಯಿತು. ಶತ್ರುಗಳು ಎಲ್ಲ ರೀತಿಯಲ್ಲೂ ಪ್ರಯತ್ನಿಸಿ ಸದ್ದಾಂ ಹುಸೇನ್ರನ್ನು ಕ್ಷಮೆಯಾಚಿಸುವಂತೆ ಒತ್ತಾಯಿಸಲು ಶ್ರಮಿಸಿದರು. ಆದರೆ ಕೊನೆಯ ಕ್ಷಣದವರೆಗೂ ಅವರು ಕ್ಷಮೆಯಾಚಿಸಲಿಲ್ಲ, ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಲಿಲ್ಲ. ಜೀವನದ ಕೊನೆಯ ಕ್ಷಣಗಳಲ್ಲಿ ಅವರು ಶಹಾದತ್ ಕಲಿಮವನ್ನು ಉಚ್ಚರಿಸಿದರು. ಆದರೆ ಅವರ ಕೊನೆಯ ಮಾತುಗಳನ್ನು ಸಂಪೂರ್ಣವಾಗಿ ಉಚ್ಚರಿಸಲು ಸಾಧ್ಯವಾಗಲಿಲ್ಲ. ಸದ್ದಾಂ ಹುಸೇನ್ರ ಗಲ್ಲು ಶಿಕ್ಷೆಯ ನಂತರ ಅವರು ಜನಿಸಿದ ತಮ್ಮ ಗ್ರಾಮದಲ್ಲಿ ಅವರ ಶರೀರವನ್ನು ಸಮಾಧಿ ಮಾಡಲಾಯಿತು. ಅಲ್ಲಿ ಒಂದು ಗೋರಿಯನ್ನು ಕಟ್ಟಲಾಯಿತು. ಆ ದಿನದಿಂದ ಇಂದಿನವರೆಗೆ ಪ್ರತಿ ಏಪ್ರಿಲ್ 28ರಂದು ಸದ್ದಾಂ ಹುಸೇನ್ರ ಜನ್ಮದಿನಕ್ಕೆ ಸಂಬಂಧಿಸಿದಂತೆ ಆ ಗೋರಿಯ ಬಳಿ ದೊಡ್ಡ ಜನಸಮೂಹವು ಒಟ್ಟಾಗುತ್ತದೆ. ಈ ದಿನದಂದು ಪ್ರಮುಖ ವ್ಯಕ್ತಿಗಳ ಜೊತೆಗೆ ಶಾಲಾ ಮಕ್ಕಳು ಇಲ್ಲಿಗೆ ಆಗಮಿಸುತ್ತಾರೆ. ನಿಮ್ಮ ಜ್ಞಾನವನ್ನು ವೃದ್ಧಿಗೊಳಿಸಲು ಹೇಳುವುದಾದರೆ, ಸದ್ದಾಂ ಹುಸೇನ್ರ ಈ ಗೋರಿಯು ಯಾವಾಗಲೂ ವಿವಾದಗಳಿಂದ ಕೂಡಿತ್ತು. ಏಕೆಂದರೆ ಇರಾಕ್ನ ಬಹುತೇಕ ಜನರು ಸದ್ದಾಂ ಹುಸೇನ್ರ ಶರೀರವು ಈಗ ಆ ಗೋರಿಯಲ್ಲಿ ಇಲ್ಲ ಎಂದು ನಂಬುತ್ತಾರೆ. ಅವರ ಶರೀರವನ್ನು ಬಹಳ ಹಿಂದೆಯೇ ತೆಗೆದುಕೊಂಡು ಹೋಗಲಾಗಿದೆ ಎಂದು ಅವರು ಹೇಳುತ್ತಾರೆ. ಈ ಶರೀರವನ್ನು ಯಾರು ತೆಗೆದರು, ಹೇಗೆ ತೆಗೆದರು? ಇದರ ಬಗ್ಗೆ ವಿವಿಧ ಜನರು ವಿಭಿನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಾರೆ. ಒಂದು ವಾದವೆಂದರೆ, ಸದ್ದಾಂ ಹುಸೇನ್ರನ್ನು ಸಮಾಧಿ ಮಾಡಿದ ಕೆಲವೇ ದಿನಗಳ ನಂತರ ಆಗಿನ ಅಮೆರಿಕದ ಅಧ್ಯಕ್ಷ ಜಾರ್ಜ್ ಬುಷ್ರ ಆದೇಶದಂತೆ ಅವರ ಶರೀರವನ್ನು ಬಾಗ್ದಾದ್ಗೆ ಕೊಂಡೊಯ್ಯಲು ಆದೇಶಿಸಲಾಯಿತು. ಗೋರಿಯನ್ನು ತೆರೆದಾಗ ಅಲ್ಲಿ ಇದ್ದ ಮುಸ್ಲಿಂ, ಕ್ರಿಶ್ಚಿಯನ್, ಯಹೂದಿ ಧರ್ಮೀಯರು ಒಂದು ಅದ್ಭುತವಾದ ದೃಶ್ಯವನ್ನು ಕಂಡರು. ಅವರು ಕಂಡದ್ದು ಸದ್ದಾಂ ಹುಸೇನ್ರ ಮುಖವು ಜೀವಂತ ಮನುಷ್ಯನಂತೆ ಹೊಳೆಯುತ್ತಿರುವುದು ಮತ್ತು ಅವರು ಗಾಢನಿದ್ದೆಯಲ್ಲಿರುವಂತೆ ಕಾಣುವುದು. ಇದು ಅವರನ್ನು ಸಮಾಧಿ ಮಾಡಿ 12 ವರ್ಷಗಳ ನಂತರದ ಘಟನೆಯಾಗಿತ್ತು. ಆದರೆ ಕೆಲವರು ವಾದಿಸುವುದು ಸದ್ದಾಂ ಹುಸೇನ್ರ ಶರೀರವನ್ನು ಅಲ್ಲಿಂದ ತೆಗೆದರೂ ಅದನ್ನು ಬಾಗ್ದಾದ್ಗೆ ಕೊಂಡೊಯ್ಯಲಿಲ್ಲ. ಬದಲಿಗೆ ಅವರ ಆಪ್ತರು ಅದನ್ನು ರಹಸ್ಯ ಸ್ಥಳಕ್ಕೆ ಕೊಂಡೊಯ್ದು ಸಮಾಧಿ ಮಾಡಿದರು. ಆ ಸ್ಥಳವನ್ನು ಇಂದಿನವರೆಗೂ ಯಾರೂ ಕಂಡುಹಿಡಿಯಲಿಲ್ಲ. ಇನ್ನು ಕೆಲವರು ನಂಬೋದು ಸದ್ದಾಂ ಹುಸೇನ್ರ ಮೇಲೆ ತೀವ್ರ ದ್ವೇಷವಿಟ್ಟವರು ಗೋರಿಯ ಮೇಲೆ ಬಾಂಬ್ ದಾಳಿ ಮಾಡಿ ಅವರ ಶರೀರವನ್ನು ಕಣ್ಮರೆ ಮಾಡಿದರು. ಇದೇ ಸಮಯದಲ್ಲಿ ಇನ್ನೂ ಕೆಲವರು ಹೇಳುವುದು ಸದ್ದಾಂ ಹುಸೇನ್ರ ಶರೀರವನ್ನು ಶತ್ರುಗಳು ಕದಿಯಲಿಲ್ಲ, ಬದಲಿಗೆ ಜೋರ್ಡಾನ್ನಲ್ಲಿ ವಾಸಿಸುವ ಅವರ ಮಗಳು ಹಾಲಾ ಒಂದು ದಿನ ತನ್ನ ಖಾಸಗಿ ವಿಮಾನದಲ್ಲಿ ರಹಸ್ಯವಾಗಿ ಇರಾಕ್ಗೆ ಬಂದು ತನ್ನ ತಂದೆಯ ಗೋರಿಯಿಂದ ಶರೀರವನ್ನು ತೆಗೆದುಕೊಂಡು ಜೋರ್ಡಾನ್ಗೆ ಕೊಂಡೊಯ್ದಳು ಎಂದು. ಇವೆಲ್ಲವೂ ವಾದಗಳಷ್ಟೇ. ಇದರಲ್ಲಿ ಎಷ್ಟು ಸತ್ಯವಿದೆ ಎಂದು ಅಲ್ಲಾಹನಿಗೆ ಮಾತ್ರ ಗೊತ್ತು. ಆದರೂ ಸದ್ದಾಂ ಹುಸೇನ್ರ ಗೋರಿಗೆ ಏನೋ ಒಂದು ಘಟನೆ ಸಂಭವಿಸಿದೆ ಎಂಬುದರಲ್ಲಿ ಸಂಶಯವಿಲ್ಲ. ಸ್ನೇಹಿತರೆ, ಸದ್ದಾಂ ಹುಸೇನ್ ದೃಢವಾದ ನಂಬಿಕೆಯುಳ್ಳ ಸರಳ ಮನುಷ್ಯನಾಗಿದ್ದರು. ಅವರು ಎಂದಿಗೂ ಮರಣಕ್ಕೆ ಭಯಪಡಲಿಲ್ಲ, ನಗುವಿನೊಂದಿಗೆ ಮರಣವನ್ನು ಆಲಿಂಗಿಸಿದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಒಳ್ಳೆಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.